ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹುಡುಗ Jayasurya. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಮುಖ್ಯಮಂತ್ರಿಗಳ ಅಮೃತ್ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದೆ ಹಗರಿಬೊಮ್ಮನಹಳ್ಳಿಯಲ್ಲಿ ಸಂತೆ ಮಾರುಕಟ್ಟೆ, ಅಂದರೆ ತರಕಾರಿ ಮಾರುಕಟ್ಟೆ ನಿರ್ಮಾಣ ಆಗ್ತಿದೆ. ಬನ್ನಿ, ಅದರ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ನಗರದ ಎಲ್ಲ ಗಣ್ಯರು ಕೂಡ ನೆರವೇರಿಸಿಕೊಟ್ರು. ಬನ್ನಿ, ಆ ಒಂದು ಕಾರ್ಯಕ್ರಮ ಯಾವ ರೀತಿ ಇತ್ತು ನೋಡ್ಕೊಂಡು ಬರೋಣ.
ಸಮಸ್ತ ಹಗರಿಬೊಮ್ಮನಹಳ್ಳಿ ಜನತೆ ಸಂತೋಷ ಪಡುವಂಥ ಸುದ್ದಿ ಏನಪ್ಪ ಅಂತಂದರೆ, ಹಗರಿಬೊಮ್ಮನಹಳ್ಳಿಯಲ್ಲಿರುವಂತಹ ಸಂತೆ ಮಾರ್ಕೆಟಿನ ಸಮಸ್ಯೆಗೋಸ್ಕರ ತುಂಬ ಜನ ತುಂಬ ಸಾರಿ ಕೂಡ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿವರೆಗೂ ಸಹ ತರಕಾರಿ ಮಾರುಕಟ್ಟೆ ವ್ಯವಸ್ಥೆಯನ್ನು ತಾತ್ಕಾಲಿಕವಾಗಿ ಬೇರೆ ಬೇರೆ ಜಾಗಗಳನ್ನು ಲೀಸಿಗೆ ತಗೊಂಡು ಅಥವಾ ಎಲ್ಲೋ ಒಂದು ವ್ಯವಸ್ಥೆ ಮೂಲಕ ಮಾಡ್ತಾಯಿದ್ರು. ಆದರೆ ಹಗರಿಬೊಮ್ಮನಹಳ್ಳಿ ಹಳೆ ಊರಿನ ಈ ಒಂದು ಮಾರುಕಟ್ಟೆ ಏನಿದೆಯಲ್ಲ, ಇದೇ ನಿಜವಾದ ಸಂತೆ ಮಾರ್ಕೆಟು ಅನ್ನೋದು ಒಂದು ಇತಿಹಾಸ ಇದೆ. ಈ ಒಂದು ಸಂತೆ ಮಾರ್ಕೆಟಿನಲ್ಲಿ ತರಕಾರಿಯನ್ನು ಮಾರ್ತಾಯಿದ್ರು ಮತ್ತು ಕಾಲಕ್ರಮೇಣವಾಗಿ ಇಲ್ಲಿ ಜಾನುವಾರು ಸಂತೆಯೂ ಕೂಡ ನಡೀತಾ ಇತ್ತು. ಆದುದರಿಂದ ಹಗರಿಬೊಮ್ಮನಹಳ್ಳಿಯ ಸಂತೆ ತರಕಾರಿ ಮಾರುಕಟ್ಟೆ ಬೇರೆ ಬೇರೆ ಸ್ಥಳಗಳಿಗೆ ಅದು ಸ್ಥಳಾಂತರಗೊಳ್ತಾ ಹೋಯಿತು. ಎ ಪಿ ಎಮ್ ಸಿ ಮತ್ತು ಹಳೆ ಬಸ್ ಸ್ಟ್ಯಾಂಡ್ ಮತ್ತು ಜೂನಿಯರ್ ಕಾಲೇಜ್, ಈ ಥರ ಬೇರೆ ಬೇರೆ ಸ್ಥಳಗಳಲ್ಲಿ ಅದು ಬದಲಾವಣೆ ಆಗ್ತಾ ಆಗ್ತಾ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಲಿ ತುಂಬ ವಿಳಂಬವನ್ನು ಕಂಡುಕೊಳ್ತು. ರೈತರಿಗೆ, ವ್ಯಾಪಾರಸ್ಥರಿಗೆ ಮತ್ತು ತರಕಾರಿ ವ್ಯಾಪಾರಸ್ಥರಿಗೆ ತುಂಬ ಅನಾನುಕೂಲವಾಗಿತ್ತು ಮತ್ತು ಸಾರ್ವಜನಿಕರಿಗೂ ಕೂಡ ಸಂತೆ ಮಾರುಕಟ್ಟೆಯಲ್ಲಿ ಸರಿಯಾದ ವ್ಯವಸ್ಥೆ ಸಿಗಲಾರದಕ್ಕೆ ತುಂಬ ಸಮಸ್ಯೆಯನ್ನು ಅನುಭವಿಸಿದರು. ಆದರೆ ಇವತ್ತು ಒಂದು ಕೋಟಿ ವೆಚ್ಚದಲ್ಲಿ ತರಕಾರಿ ಮಾರುಕಟ್ಟೆ ಅಭಿವೃದ್ಧಿ ಕಾರ್ಯಕ್ರಮ ಕಾಮಗಾರಿ ಏರ್ಪಟ್ಟಿದೆ. ಈ ಒಂದು ಮಾರುಕಟ್ಟೆಯ ಶಂಕುಸ್ಥಾಪನೆಯನ್ನು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಹಗರಿಬೊಮ್ಮನಹಳ್ಳಿಯ ಶಾಸಕಾಂಗ ಮತ್ತು ಕಾರ್ಯಾಂಗದ ಎಲ್ಲ ಅಧಿಕಾರಿಗಳು ಸಹ ಸೇರಿ ಈ ಒಂದು ಸಂತೆ ಮಾರುಕಟ್ಟೆಯ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ನೋಡಿ, ಇವತ್ತು ನೀವು ಇಲ್ಲೇನು ನೋಡ್ತಾ ಇದ್ದೀರಿ, ಇದು ಹಗರಿಬೊಮ್ಮನಹಳ್ಳಿಯಲ್ಲಿರುವಂತಹ ಒಂದು ತರಕಾರಿ ಮಾರುಕಟ್ಟೆಯ ಶಂಕುಸ್ಥಾಪನೆಯ ಸಮಯ. ಹಗರಿಬೊಮ್ಮನಹಳ್ಳಿ ಜನತೆಗೆ ನಾನು ಈಗ ಮುಂಚೆನೇ ಕೂಡ ಹಗರಿಬೊಮ್ಮನಹಳ್ಳಿಯ ಮಾರುಕಟ್ಟೆ ವ್ಯವಸ್ಥೆ ಈಗ ಏನಿದೆ ಅಂತಂದು ಒಂದು ಜಾನುವಾರು ಸಂತೆಯ ವಿಚಾರವಾಗಿ ನಾನು ತೋರಿಸಿದ್ದೆ. ಈಗ ಒಂದು ಮಾರುಕಟ್ಟೆಯಾಗಿ ಇದು ನಿರ್ಮಾಣ ಆಗೋಕ್ಕಿಂತ ಮುಂಚೆ ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದನ್ನು ನೋಡ್ಕೊಂಬಿಡಿ. ಮತ್ತೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಈ ಒಂದು ವ್ಯವಸ್ಥೆ ಈಗ ಇರೋದಿಲ್ಲ, ಬದಲಾವಣೆ ಆಗ್ತದೆ. ಮತ್ತು ಕುರಿ ಹಾಗೂ ಜಾನುವಾರು ಸಂತೆಯ ಮಾರುಕಟ್ಟೆಗೋಸ್ಕರನೂ ಕೂಡ ಇಲ್ಲಿ ಅಭಿವೃದ್ಧಿ ಕಾಮಗಾರಿ ಮುಂದಿನ ಕೆಲವು ದಿನಗಳಲ್ಲಿ, ತಿಂಗಳುಗಳಲ್ಲಿ ಏರ್ಪಡ್ತದೆ. ಮತ್ತು ಇಲ್ಲಿ ಜಾನುವಾರು ಸಂತೆಯೂ ಕೂಡ ನಡೀತದೆ. ಇದಕ್ಕೆ ಒಂದು ವ್ಯವಸ್ಥೆಯೂ ಕೂಡ ಇಲ್ಲಿ ಅಧಿಕಾರಿಗಳು ಯೋಚನೆಯನ್ನು ಮಾಡಿದ್ದಾರೆ, ಯೋಜನೆಯನ್ನು ರೂಪಿಸ್ತಾ ಇದ್ದಾರೆ. ಇದೇ ಕುರಿ ಸಂತೆ ನಡೀತಿರುವಂಥ ಜಾಗದಲ್ಲಿ ಮತ್ತು ಪಕ್ಕದಲ್ಲಿರುವಂಥ ಒಂದು ಸ್ಥಳದಲ್ಲೂ ಕೂಡ ಜಾನುವಾರು ಮಾರುಕಟ್ಟೆಯನ್ನು ಅಭಿವೃದ್ಧಿಪಡಿಸ್ತೀವಿ ಅಂತಂದ್ಬಿಟ್ಟು ಅಧಿಕಾರಿಗಳು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಸಾರ್ವಜನಿಕ ಹಿತಾಸಕ್ತಿಯಾಗಿ ಸ್ಮಶಾನ ರುದ್ರಭೂಮಿಯನ್ನು ಕೂಡ ನೀಡಬೇಕು ಅಂತಂದ್ಬಿಟ್ಟು ಸ್ಥಳೀಯರೆಲ್ಲರೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಅದರ ಮನವಿ ಪತ್ರವನ್ನು ನೀಡಿದರು. ನಂತರದಲ್ಲಿ ವೇದಿಕೆ ಮೇಲೆ ಬಂದಂಥ ಎಲ್ಲ ಗಣ್ಯಾತಿ ಗಣ್ಯರನ್ನು ಮತ್ತು ಸಾರ್ವಜನಿಕರ ಹಿರಿಯರನ್ನು, ಗಣ್ಯರನ್ನು ಗೌರವಿಸಿ ಮಾಲಾರ್ಪಣೆಯನ್ನು ಮಾಡಿದರು. ಇವತ್ತಿನ ಈ ಕಾರ್ಯಕ್ರಮದ ತುಂಬ ಅದ್ಭುತವಾಗಿ ನಡೆದಿತ್ತು ಮತ್ತು ಇತಿಹಾಸ ಪುಟಗಳಲ್ಲಿ ಈ ದಿನ ತುಂಬ ಅಚ್ಚಳಿಯದಂತೆ ಉಳಿತದೆ ಅನ್ನೋದನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಹೇಳ್ತೀನಿ. ಈ ಥರದ ಒಂದು ನಗರಾಭಿವೃದ್ಧಿ ಕಾರ್ಯಕ್ರಮವನ್ನು ಮಾರುಕಟ್ಟೆ, ವಿಶೇಷವಾಗಿ ಇತಿಹಾಸವುಳ್ಳಂಥ ಈ ಒಂದು ಸಂತೆ ಮಾರುಕಟ್ಟೆ, ಜಾನುವಾರು ಮಾರುಕಟ್ಟೆಯ ಅಭಿವೃದ್ಧಿಗೋಸ್ಕರ ಒಂದು ಶ್ರಮಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ, ಹೋರಾಟಗಳನ್ನು ನಡೆಸಿದಂಥ ಎಲ್ಲ ಹಿರಿಯರಿಗೂ ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಅವರೆಲ್ಲರಿಗೂ ಕೂಡ ಸೇರಿ ಧನ್ಯವಾದಗಳನ್ನು ತಿಳಿಸ್ತಿದ್ದೀನಿ. ಧನ್ಯವಾದಗಳು.